RCB ಅಭಿಮಾನಿಗಳು ಯಾವ್ಯಾವ್ರಿ? ಈ ಸಲ ಕಪ್ಪ ಜೈ RCB. ಈ ಸಲ ಕಪ್ಪ, ಆ ಕಪ್ಪ ತಯಾರು ಮಾಡ್ತಾನಲ್ಲ. ಹೆಣ್ಮಕ್ಳು ಕುಕ್ಕರ್ದಾಗ ಅನ್ನ ಹಾಕಿ ಅವರು ಚಾಲು ಮಾಡ್ಯಾರ. ನಾನು ನಂದಿನಿ. ಬ್ಯಾಂಕ್ನ್ಯಾಗ ಅಕೌಂಟ್ ಇರ್ಲಿಕ್ಕೂ ನಡಿತೈತಿ, instagram ಅಕೌಂಟ್ ಬೇಕ. ಯಾವ ಹೇಳ್ತಾರಪ್ಪ ಅಂದ್ರ I don't tell. ಏ ನಾನಿಲ್ಲ ಫಾಲೋ ಮಾಡ್ತು. ಹಾ, ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮದಾಗ. ಹಾ, ನಾ ಏನು ಮಾಡ್ಲೆ, ನೀನು ಫಾಲೋ ಮಾಡ್ಲ. ಆಮೇಲೆ ಬಾಯಿ ಅದಾಳು. ಮತ್ತೆ ಆಕಿ ಡ್ಯಾನ್ಸ್ ನೋಡಿ ಬಿಡ್ರಿ, ಎಲ್ಲಾರು ಓದಿರಕಿನ ಎಲ್ಲಾರು.
ತಳಗ್ ಕುಂಡ್ರಿ, ಬಾಳ್ ಹೇಳ್ಸ್ಕೊಂಡ್ರಪ್ಪ ನೀವು.
ಹಾ, ನಿಮ್ ನೋಡಿ ಹಿಂಗ ಹೊಯ್ ಹೋಯ್ ಬಿಡ್ತಾವ ತಲಿಕೆಟ್ಟ. ಸೊ ಡೈರೆಕ್ಟ್ ಮ್ಯಾಟ್ರಿಕ್ ಬರ್ತಾನೆ. RCB ಅಭಿಮಾನಿಗಳು ಯಾವ್ಯಾವ್ರಿ? ಸೊ ಡೈರೆಕ್ಟ್ ಅಲ್ಲೇ ಬಂದ್ ಬಿಡ್ಲಿ. ಹಾ, ಈ ಹುರುಪು ನೋಡಿ ಬಹಳಷ್ಟು ಡೈಲಾಗ್ಗಳು ಬಾಯಾಗ ಬರತ್ತ ನಾನು. ಬಟ್ ನನ್ನ ಡೈಲಾಗ್ಗಳು ಎಂತ ಆದತ್ ನಿಮಗ್ ಗೊತ್ತೈತಿ. ನನ್ನ ಬಾಯಿ ಸುದ್ದಿಲ್ಲ ಮಾಮ ಅವನ್ನೆಲ್ಲ ಬೇಡ. ಸೊ ಡೈರೆಕ್ಟ್ RCB dialogue ಸಂಬಂಧ, RCB ಅಭಿಮಾನಿಗಳ ಸಂಬಂಧ ಒಂದು ಹಾಡ ಹೇಳ್ಬಿಡ್ತನು. ಆಮೇಲೆ ಬಾಯಿ ಅದಾಳು. ಮತ್ತೆ ಆಕಿ ಡ್ಯಾನ್ಸ್ ನೋಡಿ ಬಿಡ್ರಿ, ಎಲ್ಲಾರು ಓದಿರಕಿನ ಎಲ್ಲಾರು. ಹಾ, ನಿಲ್ಲ ಮಮ್ಮ ನಿಲ್ಲಟ. ಸೊ ಈ ಲೆವೆಲ್ಕ್ ಒಂದು ಹುರುಪ್ ಐತಂದ್ರ ನಮ್ಗ ಎಷ್ಟು ಹುರುಪ್ ಇರ್ತೈತಿ ಅಷ್ಟು ಹುರುಪ್ ಕಲಾವಿದರಿಗೆ ಇರ್ತೈತಿ. ಇಲ್ಲಿ ಬಹಳಷ್ಟು ಡೈಲಾಗ್ಗಳು ಕೇಳಿರಿ, DJ ಮಾಡಿ ಮಾಡಿ ಹಾಡಿರಿ, ನೋಡಿರಿ. ಎಲ್ಲಾ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳ್ಬಿಡ್ಲಿ, ಹೇಳಿ. ಯಾಕಪ್ಪ ಅಂದ್ರ ಬಹಳಷ್ಟು ಮಂದಿ ಜೀವನದಾಗ ಏನೇನೋ ಘಟನೆ ಆಗಿ ಬಿಟ್ಟಿರ್ತಾವು. ಇನ್ ನೀವು ಡೈಲಾಗ್ ಯಾವ ಹೇಳ್ತಾರಪ್ಪ ಅಂದ್ರ I don't tell. ಏ ಇಂಥವೆಲ್ಲ ಡೈಲಾಗ್ ನಾ ಹೇಳೋದಿಲ್ಲ, ಪೂರ್ತಿ ಕೇಳಿದ್ರ ಕೇಳ್ರ. ಸೊ ಇನ್ಸ್ಟಾಗ್ರಾಮ ಫೇಸ್ಬುಕ್ ಒಂದ್ಸಲ ಕೈ ಐತಿ ಬಿಡ್ರಿ. ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಐತಿ? ಶಾಬಾಷ್. ಬ್ಯಾಂಕ್ನ್ಯಾಗ ಅಕೌಂಟ್ ಇರ್ಲಿಕ್ಕೂ ನಡಿತೈತಿ, instagram ಅಕೌಂಟ್ ಬೇಕ. ಯಾಕಪ್ಪ ಅಂದ್ರೆ ಈ ಗಂಡ ಮಕ್ಳು ಅಟ್ಟಲ್ಲಿ ಹೆಣ್ಮಕ್ಳು ಕುಕ್ಕರ್ದಾಗ ಅನ್ನ ಹಾಕಿ ಅವರು ಚಾಲು ಮಾಡ್ಯಾರ. ನಾನು ನಂದಿನಿ. ನಿಮಗೂ 30-40 ಫಾಲೋವರ್ಸ್ ಇರ್ತಾರ್ರಿ, ಜಾಡ್ಸಿರಕ್ಕಾರ. ಯಾಕಪ್ಪ ಅಂದ್ರೆ ನನ್ನ ವಿಡಿಯೋ ನೋಡೋದು ಜಾಸ್ತಿ ಸಣ್ಣ ಸಣ್ಣ ಹುಡುಗರ. ಯಾಕಪ್ಪ ಅಂದ್ರೆ ಉತ್ತರ ಕರ್ನಾಟಕದಾಗ ಬಹಳಷ್ಟು ಪ್ರೀತಿ ಕೊಟ್ಟಿರಿ. ಅದು ಎಂತ ಪ್ರೀತಿಪ್ಪ ಅಂದ್ರೆ ನಡಕ್ ನಡಕ್ ಸುಳಿ ಮಗನೋ ಅಂತಿರ್ತಾರ ಹಂಗ. ಹಾ, ಹಿಂಗ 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 ಹಾಕಿರ್ತಾವ. ಲವ್ you ಮಮ್ಮ ನಿಲ್ಲಟ್ಟ ಸಮಾಧಾನ ಎಟ್ ಬರಿಗೆ ಐತೋ ಏಯ್. ಸೊ ಇನ್ಸ್ಟಾಗ್ರಾಮ್ ಯಾಕೆ ಎಲ್ಲಾರ ಕಡೆ ಐತಿ ಯಾಕೆ ಕೇಳಿ ಅಂದ್ರೆ ಇನ್ಸ್ಟಾಗ್ರಾಮ್ದಿಂದ ಬಹಳಷ್ಟು ತಲೆಗಳು ಓಡಾತಾವ. ಈಗ ಹಿಂಗ ಒಂದು ಘಟನೆ ಆಗಿದ್ದ ಹೇಳಿ. ನಾ ಮೋನ್ಯಾಗ ಹಿಂಗ ದಾಟಿ ಹೊಂಟಿನಿ ಬೆಳಿಗ್ಗೆ 7 ಗಂಟೆಗ ಒಂದು ಸಣ್ಣ ಸಣ್ಣ 3 ಹುಡುಗರು, ಏ ಲಪಂಗ ರಾಜ ತಿರುಗಿ ನೋಡಿ ನೀ. ಹಾ, ಹೇರ ನಾನಿಲ್ಲ ಫಾಲೋ ಮಾಡ್ತು. ಹಾ, ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮದಾಗ. ಹಾ, ನಾ ಏನು ಮಾಡ್ಲೆ? ನೀನು ಫಾಲೋ ಮಾಡ್ಲ?
ದಯವಿಟ್ಟು ಎಲ್ಲ ಪ್ರೇಕ್ಷಕರು ಶಾಂತಿಯಿಂದ ಕೂತ್ಕೋಬೇಕು. ದಯವಿಟ್ಟು ಕೈ ಮುಗಿದು ಕೇಳ್ಕೊತದೆ, ಯಾರು ಯಾರು ದಂಗಲ್ ಮಾಡಬಾರ್ದು.
ನಾ ಒಬ್ರ ಇಬ್ರ ಮಾಡೋದ್ರಿಂದ ಎಲ್ಲಾರಿಗೂ ತೊಂದರೆ ಆಗಿ ಬರ್ತದ.
PSS ಅವರು ಆಗಮಿಸಿದ್ದಾರೆ.
ನಾ ದಯವಿಟ್ಟು ಬಾಳ್ ಹೇಳತ್ತಾರ.
ನೀವು ವಿಡಿಯೋಗ್ರಾಫ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಿಗೆ ವಿಶೇಷ ಚಡಚಣ ಪೊಲೀಸ್ ಸ್ಟೇಷನ್ ವತಿಯಿಂದ ವಿಶೇಷ ಸೂಚನೆ, ಎಲ್ಲ ರೀತಿಯ ವಿಡಿಯೋಗ್ರಫಿ ಮಾಡ್ತಾ ಇದ್ದಾರೆ.
ಸೊ RCB ಅಭಿಮಾನಿಗಳ ಸಂಬಂಧ RCB ಒಂದು ಹಾಡ ಹಾಡಿ ಬಿಡ್ತೀನಿ.
PSS ಅವರು ಇಲ್ಲೇ ಇದ್ದಾರೆ.
ಎದ್ ಬಾ, ಎದ್ ಬಾ, ಜಲ್ದಿ ಬಾ. ಈ ಸಲ ಕಪ್ಪ ಜೈ RCB.
ಅಲ್ಲಿ ಇಲ್ಲ ಅಂತ ಹೇಳ, ಡೀಸೆಲ್ ಹಾಕುದ ಅಂತ ಹೇಳ ಅವ್ರಿಗೆ. ಇಳಿತ ಡೀಸೆಲ್ ಹಾಕುದ,
ಅಣ್ಣ, ಅಲ್ಲಿ ಏನೋ ಲಾಕ್ ಆಗಿದ್ದದ, ತಳಗಿಳಿರಪ್ಪ.
ಡೀಸೆಲ್ ಹಾಕ್ಬೇಕು.
ಏ ಹುಲಿ, ತಳಗಿಳ. ಏ, ಬೆಳಿಗ್ಗೆ ಸಾಯಲ್ ಹೊಕ್ಕಿಲ್ಲ.
Check, hello hello.
ತಳಗ ಬಾ, ತಳಗ ಬಾ. ಕಾಂತಾರ ಬಾ, ನಿನಗೆಲ್ಲಾರು ಕಾಂತಾರ.
Hello, hello, check, hello.
ಈ ಸಲ ಕಪ್ಪ, ಆ ಕಪ್ಪ ತಯಾರು ಮಾಡ್ತಾನಲ್ಲ. ಓಕೆ.